ಹೆಬ್ಬಾಲೆ ಗ್ರಾಮ ಪಂಚಾಯಿತಿಗೆ ಸೇರಿದ 1ನೇ ವಾರ್ಡ್ನ ಸಭೆ ಡೈರಿ ಆವರಣದಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅರುಣ್ ಕುಮಾರಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲಯ್ಯ, ವಾರ್ಡ್ನ ಸದಸ್ಯರಾದ ತನುಕುಮಾರ್, ವಾರ್ಡ್ನ ಸಾರ್ವಜನಿಕರು ಭಾಗವಹಿಸಿದ್ದರು. ಸಭೆಯಲ್ಲಿ ಸದಸ್ಯರು, ಸಾರ್ವಜನಿಕರು ತಮ್ಮ ಬ್ಲಾಕ್ನ ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಗಮನ ಸೆಳೆದರು.
ಈಗ ಕೊಟ್ಟಿರೋದ ಡಾಕ್ಯುಮೆಂಟ್ಸ್ ನಾವು ತರ್ಸೋದಾ?
ತಗೊಂಬನ್ನಿ, ತಗೊಂಬನ್ನಿ, ಆಯ್ತಾ? ತಗೊಂಬಂದ್ರೆ ಇವಾಗ್ಲೇನೆ ಅದನ್ನ ತರ್ಬೋದು. ಮತ್ತೆ ಅದು ಇನ್ನೊಂದಿತ್ತು ಅಂತಾರೆ, ಆ ಪೈಸಾರಿ ಜಾಗದಲ್ಲಿ ಕಂದಾಯ ಇಲಾಖೆ ಜಾಗ, ಅಲ್ಲಿ ನಾವು ಏನು ಪೈಸಾರಿ ಜಾಗದಲ್ಲಿ ಯಾವುದೇ ಲೈಸೆನ್ಸ್ಗಳನ್ನ ಕೊಡೋದಕ್ಕೆ ಗ್ರಾಮ ಪಂಚಾಯತ್ಗೆ ಅಧಿಕಾರ ಇಲ್ಲ. ಅದನ್ನು ಕೂಡ ಹೇಳ್ಬಿಡ್ತೇನೆ. ಪೈಸಾರಿ ಜಾಗದಲ್ಲಿ ಏನಾದ್ರು ಅಂಗಡಿ ನಡೀತಾ ಇತ್ತು ಅಂತಂದ್ರೆ ಅದಕ್ಕೆ ಲೈಸೆನ್ಸ್ ಕೊಡಬಾರ್ದು, ಅದು ಕಾನೂನಿಗೆ ವಿರುದ್ಧ.
ಪಂಚಾಯತಿಲಿ ಕಂದಾಯ ಕಟ್ಟಿಸ್ಕೊಂಡ್ರೆ ಏನ್ ಕಂಪ್ಲೇಂಟ್ ಮಾಡ್ಬೇಕು?
ಕಂದಾಯನು ಕಟ್ಸ್ಕೋಬಾರ್ದು ಪೈಸಾರಿ ಜಾಗದಲ್ಲಿ ಇರೋದಕ್ಕೆ.
ಈಗ ಕಟ್ಟಿಸ್ಕೊಂಡು ಬಿಲ್ ಮಾಡಿದ್ರಿ.
ಮಾಡಿ ಅಲ್ಲ, ಮಾಡಿದ್ರೆ ಅದನ್ನು ಕೂಡ ರದ್ದೇ, ಅದು ಕೂಡ ರದ್ದೇ, ಎಲ್ಲ ಕೂಡ ರದ್ದೇನೆ ಅದು. ನಾನು ಅದೇ ಹೇಳ್ತಾ ಇರೋದು.
ಮನೆ ಮುಂದೆ ಜಾಗ ಐತೆ, ಅಲ್ಲಿ ಪಂಚಾಯತಿ ಆಗೈತೆ, ನಮ್ಗೆ ಗೊತ್ತಿರೋ ವಿಚಾರ. ಒಬ್ಬರಿಗೆ ಮಾಡ್ಕೊಟ್ಟಿದ್ರಿ, ಇನ್ ಬಾಕಿ ಮಾಡಿಲ್ಲ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ನಾವು ಯಾವುದನ್ನು ಕೊಟ್ಟಿಲ್ಲ, ಕೊಡ್ಲೂಬಾರ್ದು. ಕೊಟ್ಟಿದ್ರು ಕೂಡ ರದ್ದು, ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಇರಲ್ಲ ಪೈಸಾ ಜಾಗ.
ಈಗ ಕಾಂಪೌಂಡ್ ವಿಚಾರ ಮಾತಾಡ್ತಾ ಇದಾರೆ, ಅದನ್ನ ಮೇನ್ ಮಾಡ್ಕೊಡ್ಬೇಕು. ಅಲ್ಲಿ ಕಟ್ಟೆ ಒಂದು
ಸರ್, ಈಗ ಪೈಸರಿ ಜಾಗದಲ್ಲಿ ನಿಮ್ ಪಂಚಾಯತಿ ಇಂದಾನೆ NOC ಕೊಟ್ಟಿದ್ದಾರೆ ಪೈಸರಿ ಜಾಗಕ್ಕೆ. ನೀವು ಮನೆ ಪಕ್ಕ.
ಈ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುತ್ತೇವೆಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರಿಗೆ ಮನವಿ ಮಾಡಿದರು.